ಲಿಂಗನಮಕ್ಕಿ ಆಣೆಕಟ್ಟಿನ ಇಂದಿನ ಜಲಮಟ್ಟ 1815 ಅಡಿಗಳಿಗೆ ಏರಿದೆ. ಒಳಹರಿವು 51,961 ಕ್ಯೂಸೆಕ್ಸ್ ಇದೆ. ವಿದ್ಯುತ್ ಉತ್ಪಾದಿಸಿದ 11,441.75 ಕ್ಯೂಸೆಕ್ಸ್ ನೀರಿನ ಜೊತೆ ಗೇಟುಗಳನ್ನು ತೆರೆದು 16,913 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದೆ. ಆಣೆಕಟ್ಟು ಶೇಕಡಾ 91.23 ತುಂಬಿದೆ. ಗೇಟ್ಗಳಿಂದ ಧುಮ್ಮುಕ್ಕುವ ಜಲಧಾರೆಗೆ ಜಗಮಗಿಸುವ ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ರಾತ್ರಿ ಈ ನಯನ ಮನೋಹರ ದೃಶ್ಯ ನೋಡುಗರಿಗೆ ರಸದೌತಣ ಉಣಬಡಿಸುತ್ತಿದೆ. ಇಲ್ಲಿಂದ ಬಿಟ್ಟ ನೀರು ಜಲಪಾತವನ್ನ ಝಗಮಗಗೊಳಿಸಿ ಅಲ್ಲಿಂದ 35 ಕಿಲೋಮೀಟರ್ ಅಂತರದ ಕೊಳ್ಳದಲ್ಲಿ ಗೇರಸೊಪ್ಪ ಆಣೆಕಟ್ಟಿನವರೆಗೂ ತುಂಬಿಕೊಂಡಿದೆ. ಗೇರಸೊಪ್ಪ ಆಣೆಕಟ್ಟಿನಿಂದ ವಿದ್ಯುತ್ ಉತ್ಪಾದಿಸಿದ 20,432 ಕ್ಯೂಸೆಕ್ಸ್ ನೀರಿನೊಂದಿಗೆ 3 ಗೇಟ್ಗಳನ್ನು ಮೇಲೆತ್ತಿ 5,133 ಕ್ಯೂಸೆಕ್ಸ್ ನೀರನ್ನು ಶರಾವತಿ ಕೊಳ್ಳಕ್ಕೆ ಹರಿಬಿಡಲಾಗಿದ್ದು, ಗೇರಸೊಪ್ಪದಿಂದ ಹೊನ್ನಾವರದವರೆಗಿನ ಕೊಳ್ಳದಲ್ಲಿ ಪಾತಳಿ ಮಟ್ಟದಲ್ಲಿ ಕೊಳ್ಳದಲ್ಲಿ ಬಿದ್ದ ಮಳೆ ಮತ್ತು ಕೊಳ್ಳ ಸೇರುವ ಹೊಳೆ ಹಳ್ಳ ನೀರಿನೊಂದಿಗೆ ಸಮುದ್ರ ಸೇರುತ್ತಿದೆ. ಇಂದಿನವರೆಗೂ ನೀರು ನೆರೆ ಆಗಿಲ್ಲ. ಗೇರಸೊಪ್ಪ ಆಣೆಕಟ್ಟಿನಿಂದ 50,000 ಕ್ಯೂಸೆಕ್ಸ್ ನೀರನ್ನ ಹೊರಬಿಟ್ಟರೆ 163 ಮನೆ, 70,000 ಕ್ಯೂಸೆಕ್ಸ್ ನೀರನ್ನ ಬಿಟ್ಟರೆ 986 ಮನೆಗೆ, 10,000 ಕ್ಯೂಸೆಕ್ಸ್ ನೀರನ್ನು ಹೊರಬಿಟ್ಟರೆ 3,500 ಮನೆಗಳಿಗೆ ಸಮಸ್ಯೆ ಆಗಬಹುದೆಂದು ಅಲ್ಲಲ್ಲಿ ಗುರುತು ಮಾಡಲಾಗಿದೆ. ಗೇರಸೊಪ್ಪ ಅಣೆಕಟ್ಟು 55 ಮೀಟರ್ ಜಲಾಶಯದ ಹತ್ತಿರವಿದ್ದು 46 ಮೀಟರ್ ನೀರನ್ನು ಗರಿಷ್ಠ ಮಿತಿಯಾಗಿ ಇಟ್ಟುಕೊಂಡು ಕೆಪಿಸಿ ನೀರು ಬಿಡುತ್ತಿದ್ದು, ಮಳೆಯ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಆದರೆ ನೀರು ಬಿಡುವ ಪ್ರಮಾಣದಲ್ಲಿ ಏರಿಳಿತವಾಗುತ್ತದೆ. ಶರಾವತಿ ಕೊಳ್ಳವನ್ನು ಸೇರುವ ಹೊಳೆ ಹಳ್ಳಗಳ ವ್ಯಾಪ್ತಿಯಲ್ಲಿಯೂ ಭಾರಿ ಮಳೆ ಆದರೆ ನೆರೆ ಭೀತಿ ಇದೆ. ಸದ್ಯಕ್ಕೆ ಕೆಪಿಸಿ ಉತ್ತಮವಾಗಿ ಪರಿಸ್ಥಿತಿಯನ್ನು ನಿಭಾಯಿಸುತ್ತಿದೆ. ಭಯ ಅಗತ್ಯವಿಲ್ಲ, ಎಚ್ಚರ ಬೇಕು. ಕೆಲವು ಸಾಮಾಜಿಕ ಮಾಧ್ಯಮಗಳು ಮತ್ತು ಸರ್ಕಾರಿ ಆದೇಶಗಳು ಗಾಬರಿ ಹುಟ್ಟಿಸುವಂತಿದೆ. ನಾವು ನೆರೆಯ ಕಷ್ಟವನ್ನು ಅನುಭವಿಸಿದವರು, ಕಾಳಜಿ ವಹಿಸುತ್ತೇವೆ. ಕೆಪಿಸಿ ಜವಾಬ್ದಾರಿ ನಿರ್ವಹಿಸಲಿ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. Sanjay Naik, Nudisiri news, Honnavara.